त्र्यम्बकं यजामहे सुगन्धिं पुष्टिवर्धनम् उर्वारुकमिव बन्धनान् मृत्योर्मुक्षीयमामृतात्।
ನಮಸ್ಕಾರ ಕನ್ನಡದ ಶ್ರೇಷ್ಠರೇ, ನಾನು ಲಕ್ಷ್ಮೀನಾರಾಯಣ್ BV Kaushik, Saptabinduyogamandira, Shivamogga. ಇವತ್ತು ನಾನು ನಿಮಗೊಂದು ಅನನ್ಯವಾದ ಹೊಸಗುಂದ ಎನ್ನುವ ಪುರಾತನ ರಾಜ್ಯದ ಶಿಲಾದೇಗುಲದ ಸಮತ್ವದ ಕಥೆಯನ್ನೇ ಹೇಳ್ತೇನೆ. ಸಮಾಧಾನದಿಂದ ಕೇಳಿ ಸನ್ಮಿತ್ರರೇ. ನಿಮಗೆಲ್ಲ ಗೊತ್ತಿರುವ ಸಂಗತಿಯೇ, ನಮ್ಮ ದೇಶದ ಧಾರ್ಮಿಕ, ಸಾಂಸ್ಕೃತಿಕ, ರಾಜಕೀಯ, ತಾಂತ್ರಿಕ, ಎಂಜಿನಿಯರಿಂಗ್ ನಡಾವಳಿಗಳು ಅತ್ಯಂತ ಶ್ರೇಷ್ಠತಮವಾಗಿತ್ತು, ಶ್ರೇಷ್ಠತಮವಾಗಿದೆ, ಶ್ರೇಷ್ಠತಮವಾಗಿ ಇರುತ್ತೆ ಕೂಡ ಮುಂದೆಯೂ ಕೂಡ. ನಾನು ಈಗ ಮಾತನಾಡ್ತಿರೋದು ಈಗಿನ ಕಾಲದ್ದಲ್ಲ, ಹೀಗೆ ಸರಿಯಾಗಿ 1000 ವರ್ಷಗಳ ಹಿಂದಿನ ಮಾತು. ಈಗಿನ ಕಾಲದಲ್ಲಿ ಅಂದರೆ ಪ್ರಸ್ತುತವಾಗಿ ಪರಿಶಿಷ್ಟ ಪಂಗಡದವರಿಗೆ, ಸಮುದಾಯದವರಿಗೆ ಅತ್ಯುನ್ನತ ಸ್ಥಾನಮಾನವನ್ನು ನೀಡುತ್ತಿರುವುದು ಸರಿಯಷ್ಟೇ. ಆ ಕ್ರಮ ನಿನ್ನೆ ಮೊನ್ನೆಯದಲ್ಲ, 1000 ವರ್ಷಗಳ ಪೂರ್ವದಲ್ಲಿಯೇ ಪುರೋಹಿತಶಾಹಿ ಮೇಲ್ವರ್ಗದವರು ಕೂಡ ಆ ಕಾಲದ ಹಿಂದುಳಿದವರ, ಅಂದರೆ ಕಾಡು ಮನುಷ್ಯರಂತಹ ಭಿಲ್ಲರು, ಕಿರಾತಕರು, ಕಿರಾತರು, ಬೇಟೆಗಾರರು ರಾಜ್ಯ ಕಟ್ಟಿ ಆಳಿದ ಅರಸೊತ್ತಿಗೆಯನ್ನು ಕೂಡ ಒಪ್ಪಿಕೊಂಡುದುದು. ಆ ಅರಸೊತ್ತಿಗೆಯಂತೆ ಸಮಾಜವೂ ನಡೆದುಕೊಂಡು ಬಂದುದು. ಹೊಸಗುಂದ ಎನ್ನುವ ಕಿರಾತರ ಕಾಡು ಜನರ ಭಿಲ್ಲರ ಸುಮಾರು 250 ವರ್ಷಗಳ ಕಾಲ ಒಂದು ರಾಜ್ಯಭಾರಿಕೆಯು ಮಿಂಚಿದ ಮಹಾಪರ್ವವು ಕಾಡಿನ ಗರ್ಭದಲ್ಲಿಯೇ ಮುಳುಗಿ ಹೋಗಿತ್ತು ಕೂಡ. ಈಗಲೂ ಮುಳುಗಿ ಹೋಗಿರುವುದನ್ನು ಈಗ ನಾವು ಹೊಸದಾಗಿ ನೋಡುವಂತಹ ಕಥೆಯನ್ನು ಹೇಳ್ತೇನೆ. ಈಗ ಈ ಹೊಸಗುಂದ ದೇಗುಲ ಬಹುಶಃ ಕ್ರಿಸ್ತಶಕ 350ರ ನಂತರ ಹೊಸಗುಂದದ ರಾಜರ ಪತನವಾದ ಮೇಲೆ ಈ ರಾಜ್ಯದ ಜೊತೆಯಲ್ಲಿಯೇ ಆ ದೇವಸ್ಥಾನವೂ ಕೂಡ ಹಾಳಾಗಿ ಹೋಗುವ ಕಾಲವು ಇಲ್ಲಿಯವರೆಗೂ ಹೊರಳಿ ಬಂತು. ಇದು ನಾನು ನನ್ನ ಕ್ಯಾನ್ವಾಸ್ನಲ್ಲಿ ಬರೆದ 2001ರಲ್ಲಿ ಬರೆದ ಚಿತ್ರ. ಅದು ಹಾಗಿತ್ತು ಆಗ. ಅಂದರೆ ಆ ದೇವಸ್ಥಾನ ಆಗ ಪೂರ ಹಾಳಾಗಿ ಹೋಗುವ ಸ್ಥಿತಿಯಲ್ಲಿತ್ತು, ಆದರೂ ಸುಭದ್ರವಾಗಿಯೇ ಇತ್ತು. ಅದೇ ನಮ್ಮ ಭಾರತದ ಪುರಾತನ ಕಾಲದ ಎಂಜಿನಿಯರಿಂಗ್ ಮಹತ್ವ. ಈ ಪುರಾತನ ಅರಸೊತ್ತಿಗೆಯ ಸೊಗಡನ್ನೇ ಹೊಸಗುಂದದ ಉಮಾಮಹೇಶ್ವರ ಶಿಲಾ ದೇಗುಲ ಪ್ರತಿಧ್ವನಿಸುತ್ತಲೇ ಇದೆ. ಶಿವಮೊಗ್ಗದಿಂದ ಸಾಗರಕ್ಕೆ ಹೋಗುವ ನ್ಯಾಷನಲ್ ಹೈವೇ 206ರಲ್ಲಿ ಸಾಗರದಿಂದ 10 ಕಿಲೋಮೀಟರ್ ಹಿಂದೆಯೇ ಎಡಕ್ಕೆ ತಿರುಗಿ 1 ಕಿಲೋಮೀಟರ್ ಹೋದರೆ ಅಲ್ಲಿ ಕಾಣುತ್ತೆ ಹೊಸಗುಂದದ ಉಮಾಮಹೇಶ್ವರ ದೇವಸ್ಥಾನ, ಪುರಾತನ ಶಿಲಾ ದೇಗುಲ. ಕ್ರಿಸ್ತಶಕ 1111ರಲ್ಲಿಯೇ ಹೊಯ್ಸಳ ಸಾಮ್ರಾಟ ವಿಷ್ಣುವರ್ಧನ ಪ್ರವರ್ಧಮಾನಕ್ಕೆ ಏರಿದ ಸಮಯ. ಆಗ ಈ ಹೊಸಗುಂದ ಅನ್ನುವುದು ಹೊಸಗುಂದದ ಕಿರಾತರ ಕಾಡು ಜನರ ರಾಜಧಾನಿಯಾಗಿ ಆರಂಭವಾಗಿ ಮೆರೆಯುತ್ತಾ ಬರುತ್ತಾ ಇತ್ತು.
ಸ್ವದೇಶೇ ಪೂಜ್ಯತೆ ರಾಜ ವಿದ್ವಾನ್ ಸರ್ವತ್ರ ಪೂಜ್ಯತೆ ಪಂಡಿತಾಃ ಸಮದರ್ಶಿನಃ. ರಾಜ ಕೇವಲ ತನ್ನ ರಾಜ್ಯಭಾರಿಕೆಯ ಪರಿಧಿಯಲ್ಲೇ ಗೌರವಿಸಲ್ಪಡುತ್ತಾನೆ. ವಿದ್ವಾಂಸರು ಆ ಪರಿಧಿಯನ್ನು ಮೀರಿಕೊಂಡು ಎಲ್ಲ ಕಡೆಯೂ, ಪ್ರಪಂಚದ ಎಲ್ಲೆಡೆಯಲ್ಲೂ ಗೌರವಿಸಲ್ಪಡುತ್ತಾರೆ. ಜನ ಸಮುದಾಯವನ್ನೇ ಪ್ರೀತಿಸುವವರು ಪಂಡಿತರೇ ಆಗಿರುತ್ತಾರೆ. ಹಾಗೆಯೇ ಈ ರಾಜರು ಕಾಡು ಮನುಷ್ಯರಂತಹರಾಗಿದ್ದರೂ ಕೂಡ, ಈ ಹೊಸಗುಂದದ ರಾಜರು ಕಾಡು ಮನುಷ್ಯರಾಗಿದ್ದರೂ ಸಕಲವನ್ನೂ ತಿಳಿದಂಥವರಾಗಿದ್ದು ಹೊಯ್ಸಳ ಬಲ್ಲಾಳ ಸಾಮ್ರಾಟರಿಂದಲೂ ಗೌರವಿಸಲ್ಪಡುತ್ತಿದ್ದರು. ಸಕಲವನ್ನು ತಿಳಿದಂತರಾಗಿದ್ದರು ಅಂತಂದರೆ ಅವರು ಧರ್ಮಾತ್ಮರಾಗಿದ್ದರು, ಧರ್ಮವನ್ನು ತಿಳಿದಂತರಾಗಿದ್ದರು, ಧರ್ಮವನ್ನು ಅನುಸರಿಸುವವರಿಗೆ ಅವರು ಪ್ರೇರಕರಾಗಿದ್ದರು, ಅವರಿಗೆ ರಕ್ಷಣೆಯನ್ನು ಕೊಡುವಂಥವರಾಗಿದ್ದರು. ಅವರ ಯುದ್ಧದ ಪರಿಸ್ಥಿತಿಯಲ್ಲಿ ಅಂದರೆ ಅವರ ಜೀವಮಾನವು ಎಲ್ಲ ರಾಜರ ಜೀವಮಾನವೂ ಕೂಡ ಯುದ್ಧ ಸಮಾರಂಭಗಳಲ್ಲೇ ನಡೆದು ಹೋಗ್ತಿತ್ತು. ಆದರೂ ಕೂಡ ಅವರು ಧರ್ಮಾತ್ಮರಾಗಿದ್ದು ಕೂಡ ಧರ್ಮಾತ್ಮರಾಗಿದ್ದರು. ಅದು ನಮಗೆ ಬಹಳ ಬಹಳ ತುಂಬ ಸಂತೋಷವನ್ನು ಕೊಡುವಂತಹದು. ಅವರಲ್ಲಿ ಮುಖ್ಯರಾದ ರಾಜರುಗಳು ಮೇಲುಸಾಂತಳಿಗೆ ಮತ್ತು ಕೆಳಸಾಂತಳಿಗೆ ಎಂಬ ಮಲೆನಾಡಿನ ಪ್ರದೇಶಗಳಾದ ಸೊರಬ, ಹೊಂಬೂಚ ಎನ್ನುವ ಹುಂಚ, ರೈಲು ಮಾರ್ಗದ ಕೊನೆಯ ಸ್ಟೇಷನ್ ಆದ ತಾಳಗುಪ್ಪ, ಸಾಗರ, ಆನಂದಪುರ, ಶಿವಮೊಗ್ಗ ಪ್ರದೇಶಗಳನ್ನು 1145ರಿಂದ 1350ರ ಸುಮಾರಿನವರೆಗೂ ಸ್ವತಂತ್ರ ಪಾಳೆಯ ಪಟ್ಟಿನ ರಾಜರುಗಳು ಆಗಿದ್ದರು. ವೀರಕೋಟಿ ನಾಯಕ ಎಂಬ ಈ ರಾಜ ವಂಶದವನ ಕ್ರಿಸ್ತಶಕ 1320ರ ಶಿಲಾಶಾಸನ ಒಂದು ಹೀಗೆ ಹೇಳುತ್ತೆ: ಸುಖ ಸಂಕಟ ವಿನೋದದಿಂ ಹೊಸಗುಂದ ಪಟ್ಟಣವಾಗೆ ಸಾಂತಳಿಗೆ ಸಾವಿರ ಮುಂ ರಾಜ್ಯಂಗಯ್ಯ ಮಿತಮಿರೆ ಶ್ರೀಮನ್ಮಹಾಮಂಡಳೇಶ್ವರ ತಮ್ಮ ಸಾಮಂತನು ಬಿದರೂರು ಪಟ್ಟಣವಾಗಿ ಹಿರಿಯ ಸೊಳಿಸೆ ಗಾವಣ ನಾಡು ಸಹಿತ ರಾಜ್ಯಂಗಯ್ಯ ಮಿತ್ತಮಿರೆ. ಕ್ರಿಸ್ತಶಕ 1145ರಿಂದ 1320ರವರೆಗೂ ಈ ಪ್ರದೇಶಗಳನ್ನು ಆಳಿದ ಕಿರಾತರ ಮಹಾರಾಜರ ಹೆಸರು ಹೀಗಿವೆ. ಕಿರಾತ ಮಹಾರಾಜರು, ಕಿರಾತರ ಅಲ್ಲ, ಅವರು ಎಲ್ಲರ ಮಹಾರಾಜರು ಆಗಿದ್ದರು. ಸಮುದಾಯದ ಅಂದರೆ ಆಗಿನ ಕಾಲದಲ್ಲಿ ಇದ್ದ ಎಲ್ಲ ವರ್ಗಗಳ ರಾಜರು ಕೂಡ ಆಗಿದ್ದರು. ಬೊಮ್ಮರಸ, ಲಚ್ಚಿಯಬ್ಬರಸಿ, ಕಾಳರಸ, ಬಾಳೆಯಮ್ಮ, ಕೆಳೆಯಬ್ಬರಸಿ, ಹಡವಳ ಗೊಂಗಣ್ಣ, ಬೆಲ್ಲವೆಗ್ಗಡೆ, ಬೀರರಸ, ಹೊನ್ನಲದೇವಿ, ಒಂದನೆಯ ಬೊಮ್ಮರಸ, ಎರಡನೆಯ ಬೊಮ್ಮರಸ, ಮೂರನೆಯ ಬೊಮ್ಮರಸ, ತಮ್ಮರಸ, ಬೀರರಸ, ಕೋಟಿನಾಯಕ, ಸೋಮನಾಯಕ. ಈ ಎಲ್ಲ ರಾಜರುಗಳು ಅವರವರುಗಳ ಕಾಲದಲ್ಲಿಯೂ ಯುದ್ಧ ಪರಂಪರೆಯಲ್ಲಿಯೇ ನಡೆದರು. ಅವರು ಧಾರ್ಮಿಕ, ಸಾಮಾಜಿಕ, ಆಧ್ಯಾತ್ಮಿಕ ಹಾಗೂ ದೇವರ ಮೇಲಿನ ಅತೀವ ಭಕ್ತಿ ಪಂಥದವರು ಆಗಿದ್ದರು.
ಈ ವಿಷಯಗಳ ಮೇಲೆ ಜಿ.ವಿ. ಕಲ್ಹಾಪುರೆ ಅವರು ಇತಿಹಾಸಜ್ಞ ಅವರು ತುಂಬ ಬೆಳಕನ್ನು ಚೆಲ್ಲಿದ್ದಾರೆ. ಹೆಣ್ಣು ಮಕ್ಕಳಿಗೆ ಸಾಮಾಜಿಕ ಧುರಂಧರತೆಯಲ್ಲಿ ಪಾಲಿರೋಲ್ಲ ಎಂಬ ಹೇಳಿಕೆಯ ವಿರುದ್ಧವಾಗಿಯೇ ಈ ಹೊಸಗುಂದದ ಅರಸರ ಹೆಣ್ಣು ಮಕ್ಕಳು ರಾಜ್ಯವಾಳುವುದನ್ನು, ಪರಿಣಿತರಾಗಿ ಯೋಧರಾಗಿದ್ದರನ್ನು, ಯೋಧೆಯರಾಗಿದ್ದನ್ನು ಅವರ ವೀರುಗಲ್ಲುಗಳಲ್ಲಿ ನಾವು ಕಾಣಬಹುದು.
ಚಂದದ ಅಧಿಷ್ಠಾನ. ಇದು ನಾಗರ ಶೈಲಿಯ ಉಬ್ಬು ಶಿಲ್ಪಗಳನ್ನು ಮಾಡಿದ್ದಾರೆ.
ಈಗ ಈ ದೇವಸ್ಥಾನದ ಹೊರಗಿನ ಒಳಗಿನ ಅದ್ಭುತ ಮನೋಹರ ಚಿತ್ರಗಳನ್ನು ನೋಡೋಣ.
ಈ ದೇವಸ್ಥಾನದ ಮುಂಭಾಗ ಇದರಲ್ಲಿ 16 ಸ್ತಂಭಗಳಿದ್ದಾವೆ.
ಇಲ್ಲ ಕಣೆ, ಬಾಳೆಹಣ್ಣಿಲ್ಲ, ಬಾಳೆಹಣ್ಣಲ್ಲ ಕಣಮ್ಮ.
ಇದು ನಾಗರ ಶೈಲಿಯ ಗುಮ್ಮಟಗಳಂತೆ ಅಧಿಷ್ಠಾನದಲ್ಲಿ ಮಾಡಿರ್ತಾರೆ. ನಕ್ಷತ್ರಗಳು, ನಕ್ಷತ್ರ ಸಾಲು. ಇದು ಧಾರಾವೃತ್ತ ಕಂಬ. ಇದು ಶ್ರೀಕಾರ ಕಂಬ. ಬಸವಣ್ಣ ಇದು ಉಮಾ ಮಹೇಶ್ವರ ದೇವರನ್ನ ತಾನು ನೋಡ್ತಾ ಇದೆ. ಉಮಾ ಮಹೇಶ್ವರ ದೇವಸ್ಥಾನ.
ಪ್ರಸ್ತುತವಾಗಿ ಈಗ್ಗೆ 15 ವರ್ಷಗಳಿಂದ ಇದರ ಪುನರುತ್ಥಾನದ ಕಾರ್ಯವನ್ನು ಶ್ರೀ MN Shastri ಅವರೇ ಮಾಡುತ್ತಾ ಇದ್ದಾರೆ. ಅವರ ಮಕ್ಕಳು ಕೂಡ ಈ ನಿರಪೇಕ್ಷ ಘನ ಕಾರ್ಯದಲ್ಲಿ ಭಾಗವಹಿಸಿ ಬಹಳ ಅದ್ಭುತವಾದ ಕಾರ್ಯಗಳನ್ನು ಮಾಡುತ್ತಿದ್ದಾರೆ. ಇಂತಹ ಘನ ಕಾರ್ಯವನ್ನು ಈಗ ನೋಡೋಣ ಬನ್ನಿ. ವೀರಭದ್ರ ದೇವರ ಸಾಂದಾರ ಗರ್ಭಗುಡಿ ಇದು ಹಾಗೆಯೇ ಹಳೆಯ ಪುರಾತನ ಕಾಲದ ಶೈಲಿಯಲ್ಲಿ ಹಾಗೇ ಇದೆ. ನವೀನ ಮಹಿಷಾಸುರ ಮರ್ದಿನಿ ಶಿಲಾದೇಗುಲ ಇದು ಹೊಸದಾಗಿ ಮಾಡಿರುವಂತಹದ್ದು. ಗಣಪತಿ ದೇವಸ್ಥಾನ, ಭದ್ರತೆಗೆ ಸುತ್ತಾಕಾರದ ಫೆನ್ಸ್, ಹಾಗೆಯೇ ಇನ್ನು ಮುಂದೆ ಹೊಯ್ಸಳ ಶೈಲಿಯ ಶಿಲಾದೇಗುಲವನ್ನು ನಿರ್ಮಿಸಲು ಸಂಕಲ್ಪಿಸಲಾದ ಜಾಗದಲ್ಲಿ, ಉನ್ನತವಾದ ಜಾಗದಲ್ಲಿ ಪ್ರಸನ್ನ ನಾರಾಯಣ ದೇವಮೂರ್ತಿ ಇದೆ. ಆ ಮೂರ್ತಿಯ ಚೆಲುವನ್ನು ನೋಡೋಣ ಬನ್ನಿ. ಈ ದೇಗುಲದ ಪುನರ್ನಿರ್ಮಾಣ ಕಾರ್ಯದ ಜೊತೆಯಲ್ಲಿ ಅನತಿ ದೂರದ ಕಾಡಿನ ಗರ್ಭದಲ್ಲಿ ಹುದುಗಿ ಹೋಗಿರುವ ಕಂಚಿ ಕಾಳಮ್ಮನ ದೇಗುಲವನ್ನು ಶ್ರೀಯುತರು ಕೇರಳದ ಶೈಲಿಯಲ್ಲಿ ಮತ್ತೆ ನಿರ್ಮಿಸುತ್ತಾ ಇದ್ದಾರೆ, ನಿರ್ಮಿಸಿದ್ದಾರೆ ಕೂಡ. ಎಂಥ ಚಂದವಾದ ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ ನೋಡೋಣ ಬನ್ನಿ.
ಈ ದೇವಳದ ದೇವಸ್ಥಾನದ ಸಮುಚ್ಚಯವನ್ನು ವೀಕ್ಷಿಸಿ. ಉಮಾಮಹೇಶ್ವರ ದೇವಸ್ಥಾನ ಸಮುಚ್ಚಯ ಹೊಸಗುಂದದ ಹೊಸಗುಂದ ಹೊಸ ಆನಂದ ತರುವ ಹೊಸಗುಂದ ದೇವಸ್ಥಾನದ ಪ್ರಾಕಾರವನ್ನು ಹಾಗೆ ಆ ಪ್ರದೇಶವನ್ನು ಸುತ್ತ ನೋಡೋಣ ಬನ್ನಿ.